ಒಂದು ಶಿವಮೊಗ್ಗ ಹತ್ರ ನವಲೆ ಅಂತ. ನಾನು NES ಅಲ್ಲಿ ಕಾರ್ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಡೈಲಿ ನಾನು ಸಾಹೇಬ್ರು ಬಿಟ್ಟು ಮಧ್ಯಾಹ್ನ ಹೊಂಗೆ ಮರದ ಕೆಳಗಡೆ ಕುತ್ಕೊಂಡು ಅಣ್ಣವ್ರದ್ದು ಫೇಸ್ಬುಕ್ಕಲ್ಲಿ ಪವಾಡವನ್ನು ಜನಗಳು ಹೇಳ್ತಾ ಇರೋದು, ದೇವಿ ಬಗ್ಗೆ ಹೊಗಳ್ತಾ ಇರೋದನ್ನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ನಾನು ಈ ಥರ ಗುರುಗಳು ಯಾವಾಗ ತಪ್ಕೊಂತೀನಿ, ಯಾವಾಗ ನನ್ನ ಗುರುತಿಸಿ ಗುರುಗಳು ತಪ್ಕೊಂತಾರೆ, ಯಾವಾಗ ನನ್ನ ಈ ಥರ ಹಿಂಗೆ ಪ್ರೀತಿ ಸೋತಲ್ಲಿ ಮಾತಾಡ್ತಾರೆ, ತಾಯಿ ದರ್ಶನ ಯಾವಾಗ ಆಗುತ್ತೆ ಅಂತ ಒಂದು 6-7 ತಿಂಗಳಿಂದ ಪ್ರಯತ್ನ ಮಾಡ್ತಾನೆ ಮಾಡ್ತಾನೆ ಬಂದೆ. ಅದು ಇವತ್ತೇನೋ ಗೊತ್ತಿಲ್ಲ, ಮನಸ್ಸು ಕೂಡ್ತು. ನಮ್ಮ ಮನೆಯವರು ನಾವೆಲ್ಲ ಬರ್ತಾ ಇದ್ವಿ. ನಮ್ಮ ಮನೆಯವ್ರಿಗೆ ಏನೋ ಸ್ವಲ್ಪ ಇದು ಡೇಟ್ ಆಯಿತು, ಅವರು ಹಂಗೆ ಟ್ರೈನಲ್ಲಿ ಇಳಿದು ಹಂಗೆ ಹೋದ್ರು. ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಅಳಿಯ 3-4 ಜನ ಬಂದು ಅಣ್ಣನ ಆಶೀರ್ವಾದ ತಗೊಂಡು ತಾಯಿ ದರ್ಶನ ಮಾಡ್ಕೊಂಡು ಒಂದೆರಡು ಕೋರಿಕೆ ಇದೆ ಬೇಡ್ಕೊಂಡಿದ್ದೀನಿ. ಅದಾಯ್ತು ಅಂದರೆ ತಾಯಿಗೆ ನಾನು ಮಡ್ಲಕ್ಕಿ ಸೀರೆ ಕೊಡ್ತೀನಿ, ಮಗನೊಂದು ಕೆಲಸದೊಂದು ಕೇಳ್ಕೊಂಡಿದ್ದೀನಿ. ಅದಾಯ್ತು ಅಂದರೆ ನಾನು ಒಂದು ಅಕ್ಕಿ ಒಂದು ಮೂಟೆ ಕೊಟ್ಟು ಮಡ್ಲಕ್ಕಿ ಎಲ್ಲ ಕೊಟ್ಟು ತಾಯಿ ನನ್ನ ಮಗಳಿಗೆ ಒಂದು ಮಗು ಆಯಿತು ಅಂದರೆ, ಗಂಡು ಮಗು ಆಯಿತು ಅಂದರೆ ಮಡ್ಲಕ್ಕಿ ಎಲ್ಲ ಕೊಟ್ಟು ನಾನು ಒಂದು ಸೇವೆ ಮಾಡ್ಬೇಕಂತ ಆಸೆ ಇದೆ, ನಾನು ಮಾಡ್ಕೊತೀನಿ ತಾಯಿ ಥರ.
ಎರಡೆರಡು ತಪ್ಪು ಹೇಳೋದು ಅಣ್ಣ ತಮ್ಮ ಅನ್ಬೇಕಾಯ್ತು ಒಂದು, ಎರಡು ಪವಾಡ ಪವಾಡ ನಾನಲ್ಲ ದೇವರು, ಇವೆರಡು ತಪ್ಪು ಅಲ್ವಾ?
ಇಲ್ಲ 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 ಇಲ್ಲ, ನಾನು
ಏನಲ್ಲ ಅಣ್ಣನ ಕುಟುಂಬ ಚೆನ್ನಾಗಿಲ್ಲ, ಜೋರಾಗಿ ಒಂದ್ಸರಿ ಇದು ಮಾಡೋಣ. ಹಾಂ ಅಣ್ಣ
ಏನೋ ಒಂದು ಬೇಡ್ಕೊಂತೀನಿ. ಅಣ್ಣವ್ರು ನಮ್ಮ ಮನೆಗೆ ಒಂದು ಬಂದು ಸರಿ ಪಾದ ಪೂಜೆ ಮಾಡ್ಸ್ಕೊಂಡ್ರೆ ನನ್ನಂತ ಭಾಗ್ಯ ಪುಣ್ಯವಂತ ಯಾರು, ಖಂಡಿತ ನನ್ನಂತ ಪುಣ್ಯವಂತ ಯಾರಿಲ್ಲ ಅಂತ ಬೇಡ್ಕೊಂತೀನಿ.
ಪಾತ್ ಪೂಜೆ ಬರಲ್ಲ, ಊಟಕ್ಕೆ ಬರ್ತೀನಿ. ಆಯ್ತು, ಯಾರ ಕರ ಊಟಕ್ಕೆ ಬರ್ತೀನಪ್ಪ ಇನ್ಮೇಲೆ ಮನೆ ಊಟಕ್ಕೆ.
ಖಂಡಿತ
ಪಟೆ ಕೊಡಿಬಾರ್ದು, ಅದ್ದೂರಿ ಮಾಡಬಾರ್ದು, ರೋಡ್ ಬ್ಲಾಕ್ ಮಾಡಬಾರ್ದು, ಬಂದಾರೆ ಅಂತ ಹೇಳಿ ಏನೋ ಮಾಡಬಾರ್ದು.
ಇಲ್ಲ ಗುರು,
ಮನೆಗಿರೋ ಊಟ ಇಕ್ಕಿರಿ ಖಂಡಿತ ಯಾರ ಮನೆ ಕರ ಊಟಕ್ಕೆ ಬರ್ತೀನಿ.
ಖಂಡಿತ ನಾನು ಫಸ್ಟ್ ನಾನು ಕೇಳ್ಕೊಂತ ಇದ್ದೀನಿ.
ಬೋಧನ ಆಯ್ತು, ಖಂಡಿತ
ನನ್ನ ಮನೆಗೆ ನೀವು ಎಷ್ಟೊತ್ತಿಗಾರ ಬಂದ್ರು ನಾನು ಸ್ವಾಗತ ಖಂಡಿತ ಗುರು.
ನೆಕ್ಸ್ಟ್ ಈ ವಾರದಲ್ಲಿ ಇಕ್ಕಿಂತಿ ಪ್ರೋಗ್ರಾಮ್ ಆಯ್ತಾ? ಸರಿ ಸರ್.
ಪ್ರೀತಮ್, ಏನ್ ಪ್ರೀತಮ್?